ಹಾಯ್, ನಮಸ್ಕಾರ, ಹರೇ ಕೃಷ್ಣ. ಹೇಗಿದ್ದೀರಾ ಎಲ್ಲ? ಎಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನಗಳಾಯಿತು ನಾನು ವಿಡಿಯೋ ಶೇರ್ ಮಾಡಿ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅಕ್ಕ ವಿಡಿಯೋ ಶೇರ್ ಮಾಡ್ತಾ ಇಲ್ಲ ಅಂತ. ಬಟ್ ನಿಜ ಹೇಳ, ಇನ್ನು ಮುಂದೆ ನಾನು ರೆಗ್ಯುಲರ್ ಬೇಸಿಸಲ್ಲಿ ನಿಮಗೆ ಇಷ್ಟವಾದ ಟಾಪಿಕ್ ಮೇಲೆ ವಿಡಿಯೋಸ್ಗಳನ್ನ ಶೇರ್ ಮಾಡ್ತಾ ಬರ್ತೀನಿ. ಹೀಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್. ಈಗ ಆಲ್ರೆಡಿ ಟೈಟಲ್ ನೋಡಿ ನಿಮಗೆಲ್ಲ ಗೊತ್ತಾಗಿರ್ಬೋದು ನಾನು ಇವತ್ತು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತ. ಈಗ ಬೇಸಿಗೆ ನಡೀತಾ ಇದೆ. ಬೇಸಿಗೆ ಅಂದ ತಕ್ಷಣ ಸ್ಕಿನ್ ಟ್ಯಾನ್ ಆಗೋದಂತೂ ಸಹಜನೇ. ಸ್ಕಿನ್ ಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಾ ಇರ್ತೀವಿ, ಹೊರಗಡೆ ಹೋಗುವಾಗ ಸನ್ ಗ್ಲಾಸ್ ಆಗಲಿ ಫೇಸ್ನ ಕವರ್ ಮಾಡಿಬಿಟ್ಟು ಹೊರಗಡೆ ಹೋಗ್ತಾ ಇರ್ತೀವಿ. ಆದರೂ ಕೂಡ ಸ್ಕಿನ್ ಟ್ಯಾನ್ ಆಗ್ತಾ ಇರುತ್ತೆ. ಟ್ಯಾನ್ ಆಗಿದ ನಂತರ ಸ್ಕಿನ್ ನೋಡೋಕ್ಕೆ ತುಂಬ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಇವತ್ತಿನ ಫೇಶಿಯಲಲ್ಲಿ ನಾನು ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡ್ತಾ ಇದ್ದೀನಿ, natural ಆಗಿರೋ ವಸ್ತುಗಳನ್ನ. ಸೊ ಈ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈ ಬೇಸಿಗೆಯಲ್ಲಿ ನೀವು ಫೇಶಿಯಲ್ ಮಾಡಿದ್ದೇ ಆದರೆ ನಿಮ್ಮ ಸ್ಕಿನ್ ಮೇಲಿರೋ ಟ್ಯಾನಿಂಗ್ನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಡಲ್ನೆಸ್ನ ಕಡಿಮೆ ಮಾಡಿ ಸ್ಕಿನ್ನ ಕ್ಲೀನ್, ಕ್ಲಿಯರ್, ಬ್ರೈಟ್ ಗ್ಲೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಹೇಳ್ತಾ ಇಲ್ಲ ಕಪ್ಪಾಗಿರೋ ಸ್ಕಿನ್ನು ವೈಟ್ ಆಗುತ್ತೆ ಅಂತ, ಬಟ್ ಸ್ಕಿನ್ ಮೇಲಿರೋ ಟ್ಯಾನಿಂಗ್ ಕಡಿಮೆ ಆಗುತ್ತೆ, ಡಲ್ನೆಸ್ನ ಕಡಿಮೆ ಮಾಡಿ ಒಂದು ಹೆಲ್ದಿ ಸ್ಕಿನ್ನ ನೀವು ಪಡೆದುಕೊಳ್ಬೋದು. ಇನ್ನು ಈ ಫೇಶಿಯಲಲ್ಲಿ ಯೂಸ್ ಮಾಡ್ತಿರೋ ಮೇನ್ ವಸ್ತು ಬಂದುಬಿಟ್ಟು ಕೊರಿಯನ್ ಅವರ ಸ್ಕಿನ್ ಕೇರ್ ರುಟೀನಲ್ಲಿ ಫಾಲೋ ಮಾಡ್ತಾರಲ್ಲ, ಆ ವಸ್ತುನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಕೊರಿಯನ್ ಅಂದ ತಕ್ಷಣ ಸಡನ್ನಾಗಿ ಎಲ್ಲರ ತಲೆಯಲ್ಲಿ ಬರೋ ಮೇನ್ ವಸ್ತುನೇ ಅಕ್ಕಿ. ಎಸ್, ನಾನಿವತ್ತು ಮನೆಯಲ್ಲೇ ಸಿಗುವಂಥ, ಅದು ಅಡುಗೆ ಮನೆಯಲ್ಲಿ ಸಿಗುವಂಥ ಒಂದೇ ಒಂದು ವಸ್ತುನ ಬಳಸ್ಕೊಂಡು ಪೂರ್ತಿ ಫೇಶಿಯಲ್ನ ಶೇರ್ ಮಾಡ್ತಾ ಇದ್ದೀನಿ. ಅಕ್ಕಿ ಅಂತೂ ಎಲ್ಲರ ಮನೆಯಲ್ಲಿ ಡೈಲಿ ಬೇಸಿಸಲ್ಲಿ ತುಂಬ ಈಸಿಯಾಗಿ ಸಿಗುವಂಥ ವಸ್ತು, ಹಂಡ್ರೆಡ್ ಪರ್ಸೆಂಟ್ natural. ಹೀಗಾಗಿ ಕಣ್ಣು ಮುಚ್ಕೊಂಡು ಆರಾಮಾಗಿ ಆಲ್ ಸ್ಕಿನ್ ಟೈಪ್ನವರು ಈ ಫೇಶಿಯಲ್ನ ಟ್ರೈ ಮಾಡ್ಕೊಳ್ಬೋದು. ಸೊ ಮಾತು ಕಡಿಮೆ ಮಾಡೋಣ, ಫೇಶಿಯಲಲ್ಲಿರೋ ಫಸ್ಟ್ ಸ್ಟೆಪ್ ಯಾವುದಂತ ನೋಡೋಣ. ಈಗ ಈ ಫೇಶಿಯಲ್ಗೋಸ್ಕರ ನಾನಿಲ್ಲಿ ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ಬೇಸಿಸಲ್ಲಿ ನೀವೇನು ಅನ್ನ ಮಾಡೋಕ್ಕಿಂತ ಯೂಸ್ ಮಾಡ್ತೀರಲ್ಲ, ಅದೇ ಅಕ್ಕಿನ ನೀವು ಯೂಸ್ ಮಾಡ್ಕೊಳ್ಳಿ. ಯಾವುದೇ ಅಕ್ಕಿ ಇರಲಿ ನಡೆಯುತ್ತೆ, ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಬೌಲ್ಗೆ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಅಕ್ಕಿ ಆ್ಯಡ್ ಮಾಡಿದ ನಂತರ ಸ್ವಲ್ಪ ನೀರು ಹಾಕಿ ಮೊದಲು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಒಂದೆರಡು ಸಾರಿ. ಈಗ ಅಕ್ಕಿ ವಾಶ್ ಮಾಡಾಯಿತು. ಅಕ್ಕಿ ವಾಶ್ ಮಾಡಿದ ನಂತರ ನಾನಿದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀರು ಆ್ಯಡ್ ಮಾಡಿದ ನಂತರ ಎರಡು ಗಂಟೆ ಕಾಲ ಅಕ್ಕಿನ ನೆನೆಯೋಕಿಡಿ. ಈಗ ನೆನೆಯಕ್ಕಿಟ್ಟಿರೋ ಅಕ್ಕಿ ನೀರನ್ನು ಯೂಸ್ ಮಾಡಿಕೊಂಡು ನಾನಿವತ್ತು ಫೇಶಿಯಲ್ನ ಶೇರ್ ಮಾಡ್ತಾ ಇದ್ದೀನಿ. ಹೀಗಾಗಿ ಎರಡು ಗಂಟೆ ಕಾಲ ನೆನೆಯೋಕಿಡಿ. ಎರಡು ಗಂಟೆ ಆದ ನಂತರ ನಾನಿಲ್ಲಿ ಅಕ್ಕಿ ನೀರನ್ನು ಸಪ್ರೇಟ್ ಮಾಡಿದ್ದೀನಿ. ಜಸ್ಟ್ ನಾನಿಲ್ಲಿ ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ. ಮಿಕ್ಕಿರೋಂಥ ಅಕ್ಕಿನ ನೀವು ಅನ್ನ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಈಗ ಅಕ್ಕಿ ನೀರನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಕ್ಲಿನ್ಸಿಂಗ್ನ ಶೇರ್ ಮಾಡ್ತಾ ಇದ್ದೀನಿ. ಕ್ಲಿನ್ಸಿಂಗ್ಗೋಸ್ಕರ ಏನಿಲ್ಲ, ಜಸ್ಟ್ ನಾನಿಲ್ಲಿ ನಾರ್ಮಲ್ ಅಕ್ಕಿ ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅಕ್ಕಿ ನೀರು ನಮ್ಮ ಸ್ಕಿನ್ ಮೇಲಿರೋ ಧೂಳು ಡಸ್ಟ್ನ ಕ್ಲೀನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಒಂದು ಬೆಸ್ಟ್ natural ಕ್ಲಿನ್ಸರ್ ಥರ ಕೆಲಸ ಮಾಡುತ್ತೆ. ಸಾವಿರಾರು ರೂಪಾಯಿ ಕೊಟ್ಟು ನೀವೇನು ಕ್ಲಿನ್ಸರ್ ತರ್ತೀರಲ್ಲ, ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ natural ಕ್ಲಿನ್ಸರ್ ಇದು. ಸ್ಕಿನ್ ಮೇಲಿರೋ ಧೂಳು, ಡಸ್ಟ್ನ, ಇಂಪ್ಯೂರಿಟಿನ ಪೂರ್ತಿಯಾಗಿ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿಯಾಗಿ ಕಾಟನ್ ಪ್ಯಾಡ್ನ ಡಿಪ್ ಮಾಡಿ ಸ್ಕಿನ್ನ ಕ್ಲೀನ್ ಮಾಡ್ಕೊಳ್ಳಿ, ಫೇಸ್ನ ಕ್ಲೀನ್ ಮಾಡ್ಕೊಳ್ಳಿ, ಫೇಶಿಯಲ್ಗೋಸ್ಕರ ಸ್ಕಿನ್ನ ರೆಡಿ ಮಾಡ್ಕೊಳ್ಳಿ. ಕ್ಲಿನ್ಸಿಂಗ್ ತುಂಬಾ ಇಂಪಾರ್ಟೆಂಟ್ ಸ್ಟೆಪ್, ಹೀಗಾಗಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಕಾಟನ್ ಪ್ಯಾಡ್ನ ಯೂಸ್ ಮಾಡಿಕೊಂಡು ನಿಧಾನವಾಗಿ ಈ ರೀತಿಯಾಗಿ ಸ್ಕ್ರಬ್ ಸಾರಿ ಕ್ಲೀನ್ಸ್ ಮಾಡ್ಕೊಳ್ಳಿ ಕಾಟನ್ ಪ್ಯಾಡಿಂದ. ನಾನಿಲ್ಲಿ ನೋಡ್ಬೋದು ಕಣ್ಣಿನ ಕೆಳಗಡೆ, ಮೂಗಿನ ಹತ್ರ ಚೆನ್ನಾಗಿ ಕ್ಲೀನ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಜಸ್ಟ್ ಒಂದು ನಿಮಿಷ ಕಾಲ ಫೇಸ್ನ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿದ ನಂತರ ವಾಶ್ ಮಾಡೋಕ್ಕೆ ಹೋಗ್ಬಿಡಿ. ನಾವು ಇದೇ ಸ್ಕಿನ್ ಮೇಲೆ ಡೈರೆಕ್ಟಾಗಿ ಸ್ಕ್ರಬ್ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಸ್ಟೆಪ್ ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ಗೋಸ್ಕರ ನಾನಿಲ್ಲಿ ಒಂದು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಸಾಫ್ಟ್ ಆಗಿರೋದನ್ನು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ. ಸ್ವಲ್ಪ ರವೆ ರವೆ ಥರ ಇರುವಂಥ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಳಿ. ಇದರಿಂದ ಸ್ಕ್ರಬ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಆಯಿಲಿ ಸ್ಕಿನ್ ಇದ್ದರೆ ಅವರು ರೋಸ್ ವಾಟರ್ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಕ್ಕಿ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರಬ್ ರೆಡಿ ಆಗುತ್ತೆ. ಈಗ ರೆಡಿ ಮಾಡ್ಕೊಂಡಿರೋ ಈ ಸ್ಕ್ರಬ್ನ ನಾನಿಲ್ಲಿ ಕ್ಲೀನ್ ಫೇಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ನಾವೇನು ಕ್ಲಿನ್ಸಿಂಗ್ ಮಾಡಿದ ನಂತರ ಫೇಸ್ನ ವಾಶ್ ಮಾಡಿರಲ್ಲ, ಡೈರೆಕ್ಟಾಗಿ ನಾನಿಲ್ಲಿ ಸ್ಕ್ರಬ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಿಧಾನವಾಗಿ ಸ್ಕ್ರಬ್ನ ಸ್ಕಿನ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ರವೆ ರವೆ ಥರ ಇರೋ ಅಕ್ಕಿ ಹಿಟ್ಟಿನಿಂದ ಸ್ಕ್ರಬ್ ಮಾಡೋದ್ರಿಂದ ಸ್ಕಿನ್ ಮೇಲಿರೋ ಬ್ಲ್ಯಾಕ್ ಹೆಡ್ಸ್ ಆಗಲಿ, ವೈಟ್ ಹೆಡ್ಸ್ ಮತ್ತು ಧೂಳು, ಡಸ್ಟ್, ಇಂಪ್ಯೂರಿಟಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹೀಗಾಗಿ ಆದಷ್ಟು ನೀವು ರವೆ ಥರ ಇರೋ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಅಂದರೆ ಸ್ವಲ್ಪ ದಪ್ಪ ಇರುವಂಥ ಅಕ್ಕಿ ಹಿಟ್ಟನ್ನು ಸ್ಕ್ರಬ್ಗೆ ಯೂಸ್ ಮಾಡಿ. ಈ ರೀತಿಯಾಗಿ ಸ್ಕಿನ್ ಅಪ್ಲೈ ಮಾಡಿದ ನಂತರ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಾವಿಲ್ಲಿ ಪಾತ್ರೆ ತೊಳಿತಾ ಇಲ್ಲ, ಸ್ಕಿನ್ ಮೇಲೆ ಸ್ಕ್ರಬ್ ಮಾಡ್ತಾ ಇದ್ದೀವಿ. ಹೀಗಾಗಿ ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ತುಂಬ ಜನ ಈ ತಪ್ಪನ್ನು ಮಾಡ್ತೀರಾ, ಹೇಗೆ ಬೇಕೋ ಹಾಗೆ ಸ್ಕ್ರಬ್ ಮಾಡ್ತೀರಾ. ಇದರಿಂದ ಏನಾಗುತ್ತೆ, ಸ್ಕಿನ್ ಮೇಲೆ ಒಂದು natural ಮಾಯ್ಶ್ಚರ್ ಇರುತ್ತೆ, ಸೊ ಅದು ಹೊರಟು ಹೋಗುತ್ತೆ. ಹೀಗಾಗಿ ಆದಷ್ಟು ನೀವು ನಿಧಾನವಾಗಿ ಮೈಲ್ಡ್ ಸಾಫ್ಟ್ ಹ್ಯಾಂಡ್ನಿಂದ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮಗೆಲ್ಲಲ್ಲಿ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇರುತ್ತೋ ಅಲ್ಲಿ ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನಲ್ಲಿ ಒಂದು ನಿಮಿಷ ಕಾಲ ಸ್ಕ್ರಬ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಧೂಳು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಇದರಲ್ಲಿ ಮಿಲ್ಕ್ ಯೂಸ್ ಮಾಡಿದ್ದೀವಿ. ಮಿಲ್ಕಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಮೇಲೆ ಮೈಲ್ಡ್ ಎಕ್ಸ್ಫೋಲಿಯೇಟರ್ ಥರ ಕೆಲಸ ಮಾಡುತ್ತೆ. ಸ್ಕಿನ್ ಮೇಲಿರೋ ಧೂಳು, ಡಸ್ಟ್ನ ಡೀಪ್ಲಿ ಕ್ಲೀನ್ ಮಾಡುತ್ತೆ. ಸೊ ಈ ರೀತಿಯಾಗಿ ಒಂದು ನಿಮಿಷ ಕಾಲ ಚೆನ್ನಾಗಿ ಸ್ಕ್ರಬ್ ಮಾಡಿ, ಒಂದು ನಿಮಿಷ ಆದ ನಂತರ ನಾರ್ಮಲ್ ಪ್ಲೇನ್ ವಾಟರಿಂದ ವಾಶ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಬರುತ್ತೆ ಮಸಾಜ್ ಜೆಲ್ ಕ್ರೀಮ್. ಈ ಕ್ರೀಮ್ ರೆಡಿ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಅಕ್ಕಿ ನೀರು, ನಂತರ ನಾನಿದಕ್ಕೆ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಕೊನೆಯದಾಗಿ ನಾನಿದಕ್ಕೆ ಗ್ಲಿಸರಿನ್ ಆ್ಯಡ್ ಮಾಡ್ತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಗ್ಲಿಸರಿನ್. ಇದು ಆಪ್ಷನಲ್, ತುಂಬ ಡ್ರೈ ಸ್ಕಿನ್ ಇದ್ದರೆ ಆ್ಯಡ್ ಮಾಡಿ, ಆಯಿಲಿ ಸ್ಕಿನ್ ಇರೋರು ಸ್ಕಿಪ್ ಮಾಡಿಕೊಂಡು ಜಸ್ಟ್ ಅಕ್ಕಿ ನೀರು ಅಲೋವೆರಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ನಿಮಿಷ ಕಾಲ. ಒಂದು ನಿಮಿಷ ಕಾಲ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂದೊಳ್ಳೆ ಕ್ರೀಮ್ ಥರ ರೆಡಿ ಆಗುತ್ತೆ. ಈಗ ಈ ರೀತಿ ರೆಡಿ ಮಾಡ್ಕೊಂಡಿರೋ ಕ್ರೀಮ್ನ ಈ ರೀತಿ ಫೇಸ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡ್ಬೋದು ಯಾವ ರೀತಿ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ನಿಮ್ಗೆ ಹೇಗೆ ಬರುತ್ತೋ ಹಾಗೆ ನಿಧಾನವಾಗಿ ಸ್ಕಿನ್ ಮೇಲೆ ಕ್ರೀಮ್ನ ಮೊದಲು ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಸಾಫ್ಟ್ ಕೈಗಳಿಂದ ನಿಧಾನವಾಗಿ, ತುಂಬ ಪ್ರೆಷರ್ ಕೊಡೋಕೆ ಹೋಗ್ಬಿಡಿ. ನಾನು ಆವಾಗಲೇ ಸ್ಕ್ರಬ್ಬಿಂಗಲ್ಲೇ ಹೇಳಿದೆ, ಪಾತ್ರೆ ತೊಳಿತಾ ಇಲ್ಲ, ನಾವು ಫೇಸ್ನ ಕ್ಲೀನ್ ಮಾಡ್ತಾ ಇದ್ದೀವಿ, ಫೇಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀವಿ. ಹೀಗಾಗಿ ಆದಷ್ಟು ಸಾಫ್ಟ್ ಕೈಗಳಿಂದ ಆರಾಮಾಗಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಇದೇ ರೀತಿ ಮಸಾಜ್ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ ಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಸ್ಕಿನ್ ನೋಡೋಕ್ಕೆ ನ್ಯಾಚುರಲಿ ಗ್ಲೋ ಬ್ರೈಟ್ ಆಗಿ ಕಾಣಿಸುತ್ತೆ. ಈ ರೀತಿಯಾಗಿ ಮಸಾಜ್ನ ಮಾಡ್ತಾ ಬನ್ನಿ ಒಂದು ನಿಮಿಷ ಕಾಲ. ಸೊ ಇದರಲ್ಲಿ ಅಲೋವೆರಾ ಜೆಲ್ ಯೂಸ್ ಮಾಡಿದ್ದೀವಿ. ಅಲೋವೆರಾ ಜೆಲ್ ನಮ್ಮ ಸ್ಕಿನ್ನ ಹೀಲ್ ಮಾಡುತ್ತೆ. ಇನ್ನು ಗ್ಲಿಸರಿನ್ ಏನು ಮಾಡುತ್ತೆ, ನಮ್ಮ ಸ್ಕಿನ್ ಮೇಲಿರೋ ಮಾಯ್ಶ್ಚರ್, ನ್ಯಾಚುರಲಿ ನಮ್ಮ ಸ್ಕಿನ್ ಮೇಲೆ ಮಾಯ್ಶ್ಚರ್ ಅನ್ನೋದಿರುತ್ತೆ, ಆ ಮಾಯ್ಶ್ಚರ್ನ ಲಾಕ್ ಮಾಡುತ್ತೆ. ಸ್ಕಿನ್ನ glow bright healthy soft supple ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಿಮ್ದು ಏನಾದರೂ ಡ್ರೈ ಸ್ಕಿನ್ ಇದ್ದರೆ ಅಂಥವ್ರು ಡೈಲಿ ಬೇಸಿಸಲ್ಲಿ ರಾತ್ರಿ ಮಲಗುವಾಗ ಜಸ್ಟ್ ಗ್ಲಿಸರಿನ್ ಅಪ್ಲೈ ಮಾಡಿ ಮಲಗಿ. ನಿಮ್ಗೆ ನಿಜ ಹೇಳ್ತೀನಿ, ನಿಮ್ಮ ಸ್ಕಿನ್ ಮೇಲೆ ಒಂದು ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ ಗ್ಲಿಸರಿನ್. ಈ ರೀತಿಯಾಗಿ ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ ಒಂದು ಎರಡು ನಿಮಿಷ ಕಾಲ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟೇ ಚೆನ್ನಾಗಿ ನಿಮ್ಮ ಸ್ಕಿನ್ ಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಸ್ಕಿನ್ ಮೇಲೆ ನ್ಯಾಚುರಲಿ ಗ್ಲೋ ಬ್ರೈಟ್ ಅನ್ನೋದು ಬರುತ್ತೆ. ನೋಡ್ಬೋದು. ಈ ರೀತಿಯಾಗಿ ಚೆನ್ನಾಗಿ ಒಂದು ಎರಡು ನಿಮಿಷ ಕಾಲ ಮಸಾಜ್ ಮಾಡಿ. ಮಸಾಜ್ ಆದ ನಂತರ ಡೈರೆಕ್ಟಾಗಿ ಫೇಸ್ ವಾಶ್ ಮಾಡೋಕ್ಕೆ ಹೋಗ್ಬಿಡಿ, ಒಂದು ಎರಡು ನಿಮಿಷ ಕಾಲ ಹಾಗೆ ಬಿಡಿ, ನ್ಯಾಚುರಲಿ ಡ್ರೈ ಆಗುತ್ತೆ. ಡ್ರೈ ಫೇಸ್ ಮೇಲೆ ನಾವೀಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀವಿ. ಸೊ ಈಗ ಫೈನಲ್ ಸ್ಟೆಪ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಫೇಸ್ ಪ್ಯಾಕ್. ಫೇಶಿಯಲಲ್ಲಿ ಇದು ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ ಇದು. ಸೊ ಫೇಸ್ ಪ್ಯಾಕ್ ರೆಡಿ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಮೈದಾ, ಮೈದಾ ಇಲ್ಲನೋರು ಗೋಧಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು. ಈಗ ನಾನು ಇದಕ್ಕೆ ಮಿಲ್ಕ್ ಆ್ಯಡ್ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು ಸ್ಪೂನಷ್ಟು ಮಿಲ್ಕ್ ಆ್ಯಡ್ ಮಾಡ್ಕೊಳ್ಳಿ. ನಂತರ ನಾನು ಇದಕ್ಕೆ ಅಕ್ಕಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅಕ್ಕಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಲು ಸೂಟ್ ಆಗಲ್ಲ ಅನ್ನೋರು ರೋಸ್ ವಾಟರ್ ಆ್ಯಡ್ ಮಾಡ್ಕೊಳ್ಬೋದು. ಅಕ್ಕಿ ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಈ ರೀತಿಯಾಗಿ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಯಾವ ರೀತಿ ರೆಡಿ ಆಗುತ್ತೆ ಅಂದರೆ ಮನೇಲಿ ಬೆಣ್ಣೆ ಮತ್ತು ಕ್ರೀಮ್ ಇರುತ್ತಲ್ಲ, ಆ ರೀತಿಯಾಗಿ ರೆಡಿ ಆಗುತ್ತೆ. ನಾನು ಇದನ್ನು ಅಪ್ಲೈ ಮಾಡೋಕ್ಕಿಂತ ಮೊದಲು ತಿನ್ನಬೇಕು ಅಂತ ಅನಿಸ್ತಾ ಇತ್ತು, ಆ ರೀತಿ ಕಾಣಿಸ್ತಾ ಇತ್ತು. ನೀವೇ ನೋಡ್ಬೋದು. ಈಗ ರೆಡಿ ಮಾಡ್ಕೊಂಡಿರೋ ಈ ಫೇಸ್ ಪ್ಯಾಕ್ನ ನಾನಿಲ್ಲಿ ಈ ರೀತಿಯಾಗಿ ಕ್ಲೀನ್ ಫೇಸ್ ಮೇಲೆ, ಅಂದರೆ ಮಸಾಜ್ ಜೆಲ್ ಕ್ರೀಮ್ ಸ್ಟೆಪ್ ಆದ ನಂತರ ಅಪ್ಲೈ ಮಾಡ್ತಾ ಇದ್ದೀನಿ. ನಿಧಾನವಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡ್ತಾ ಇರುವಾಗ ನಾನು ಫೀಲ್ ಮಾಡ್ತಾ ಇದ್ದೆ, ನನ್ನ ಸ್ಕಿನ್ ಮೇಲೆ ನಾನು ಬೆಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಆ ರೀತಿಯಾಗಿ ಸ್ಕಿನ್ ಮೇಲೆ ಫೇಸ್ ಪ್ಯಾಕ್ ಅಪ್ಲೈ ಆಗುತ್ತೆ. ಸೊ ಈ ರೀತಿಯಾಗಿ ನಿಧಾನವಾಗಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಮೈದಾ ಬಗ್ಗೆ ಹೇಳೋ ಹಾಗಿಲ್ಲ, ಮೈದಾ ನಮ್ಮ ಸ್ಕಿನ್ನ ಸ್ಮೂತ್ ಸಾಫ್ಟ್ ಸಪ್ಪಲ್ ಮಾಡುತ್ತೆ, ಟ್ಯಾನ್ನ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ ಮೇಲೆ ಸ್ಪಾಟ್ಸ್ ಇದ್ದರೆ ಸ್ಪಾಟ್ಸ್ನ ಲೈಟನ್ ಅಪ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಟ್ಯಾನ್ನ ಕೂಡ ಕಡಿಮೆ ಮಾಡುತ್ತೆ. ಸೊ ಅಕ್ಕಿ ಬಗ್ಗೆ ಹೇಳೋ ಹಾಗಿಲ್ಲ, ನೋಡ್ಬೋದು ನೀವು ಗೂಗಲ್ ಕೂಡ ಸರ್ಚ್ ಮಾಡಿ ನೋಡ್ಬೋದು. ಸೊ ಈ ರೀತಿಯಾಗಿ ಫೇಸ್ ಪ್ಯಾಕ್ನ ಚೆನ್ನಾಗಿ ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಬ್ರಷ್ ಇದ್ದರೆ ಬ್ರಷ್ ಯೂಸ್ ಮಾಡಿ, ಇಲ್ಲ ನಂತರ ಕೈಯಿಂದ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಅಪ್ಲೈ ಮಾಡಿದ ನಂತರ ಒಂದು ಹದಿನೈದು ನಿಮಿಷ ಕಾಲ ಹಾಗೆ ಬಿಡಿ. ಹದಿನೈದು ನಿಮಿಷ ಆದ ನಂತರ ನಾರ್ಮಲ್ ಪ್ಲೇನ್ ವಾಟರಿಂದ ವಾಶ್ ಮಾಡಿ.
ಫೇಸ್ ಪ್ಯಾಕ್ ಆದ ನಂತರ ನಾನು ನನ್ನ ಸ್ಕಿನ್ನ ವಾಶ್ ಮಾಡಿದ್ದೀನಿ. ನೋಡ್ಬೋದು, ಸ್ಕಿನ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕ್ಲೀನ್, ಕ್ಲಿಯರ್, ಹೆಲ್ದಿಯಾಗಿ ಕಾಣಿಸುತ್ತೆ. ಈ ಫೇಶಿಯಲ್ನ ನೀವು ಜಸ್ಟ್ ಮಂತಲ್ಲಿ ತರ್ಟಿ ಡೇಸಲ್ಲಿ ಒಂದು ಸಾರಿ ಮಾಡಿ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ನೀವೇನು ಪಾರ್ಲರ್ಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟು ಫೇಶಿಯಲ್ ಮಾಡ್ತೀರಲ್ಲ, ಆ ಫೇಶಿಯಲ್ನ ಮರೆತು ಮನೆಯಲ್ಲಿ ಸಿಗುವಂಥ natural ಆಗಿರೋ ವಸ್ತುಗಳನ್ನ ಬಳಸ್ಕೊಂಡು ಈ ಫೇಶಿಯಲ್ನ ನೀವೇ ನಿಮ್ಮ ಕೈಯಾರೆ ಮಾಡ್ಕೊಳ್ತೀರಾ. ಅಷ್ಟೊಂದು ಚೆನ್ನಾಗಿ ನಿಮ್ಮ ಸ್ಕಿನ್ ಮೇಲೆ ಇದು ರಿಸಲ್ಟ್ ಕೊಡುತ್ತೆ. natural ಆಗಿರೋ ವಸ್ತುಗಳು ಹಂಡ್ರೆಡ್ ಪರ್ಸೆಂಟ್ natural, ಏನು ತುಂಬ ದುಡ್ಡು ಹಾಕೋ ಹಾಗಿಲ್ಲ, ಕಡಿಮೆ ಖರ್ಚಲ್ಲಿ ಮನೆಯಲ್ಲಿ ಸಿಗುವಂಥ, ಅಂದರೆ ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ಆರಾಮಾಗಿ ನ್ಯಾಚುರಲಾಗಿ ಫೇಶಿಯಲ್ನ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ, ಡೆಫಿನೆಟ್ಲಿ ತುಂಬಾ ಇಷ್ಟಪಡ್ತೀರಾ. ಸ್ಕಿನ್ ತುಂಬ ಡಲ್ ಆಗಿದೆ, ಸ್ಪಾಟ್ಸ್ ಇದೆ, ಸ್ಕಿನ್ ನೋಡೋಕ್ಕೆ ತುಂಬಾ ತುಂಬ ಡಲ್ಲಾಗಿ ಕಾಣಿಸುತ್ತೆ ಅನ್ನೋರು ಪ್ಲೀಸ್ ಒಂದು ಸರಿ ಈ ಫೇಶಿಯಲ್ನ ಟ್ರೈ ಮಾಡಿ. ನೀವೇ ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ ಮಾಡ್ತೀರಾ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್. ಸಾರಿ, ಸ್ವಲ್ಪ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಆಗ್ತಾಯಿತ್ತು, ಯಾಕಂದರೆ ನನ್ನ ರೂಮ್ ಇರೋದು ರೋಡ್ ಸೈಡ್, ಹೀಗಾಗಿ ಸೌಂಡ್ ಬರ್ತಾ ಇರುತ್ತೆ. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಸೌಂಡ್ ಅಂದ ತಕ್ಷಣ ಸೌಂಡ್ ಕೇಳಿಸಿರ್ಬೋದು ನಿಮಗೆ, ಏನು ಮಾಡೋಕ್ಕಾಗಲ್ಲ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.